ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇಪ್ಪತ್ತೊಂದನೇ ತಾರೀಕು ಗುರುವಾರದ ದಿವಸ ಪುಷ್ಯ ನಕ್ಷತ್ರ ಬರ್ತಾ ಇದೆ. ಗುರು ಪುಷ್ಯಾಮೃತ ಯೋಗವನ್ನು ನಾವು ಅವತ್ತಿನ ದಿವಸ ಕಾಣ್ಬೋದು. ವರ್ಷದ ಕೊನೆಯ ಪುಷ್ಯಾಮೃತ ಯೋಗ ಗುರುವಾರದ ದಿವಸ ಇಪ್ಪತ್ತೊಂದನೇ ತಾರೀಕು ಬರ್ತಾ ಇದೆ. ಎಲ್ಲರೂ ಈ ಒಂದು ವರ್ಷದ ಕೊನೆಯ ಪುಷ್ಯಾಮೃತ ಯೋಗವನ್ನು ಉಪಯೋಗ ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಇನ್ನು ಅವತ್ತಿನ ದಿವಸ ಬೆಳಗ್ಗೆ ಸೂರ್ಯೋದಯದಿಂದ ಶುರುವಾಗಿ ನಾಲ್ಕು ಗಂಟೆ ತನಕ, ಅಂದರೆ ಮೂರು ಮುಕ್ಕಾಲು ನಾಲ್ಕು ಗಂಟೆ ತನಕನೂ ನೀವು ಪುಷ್ಯಾಮೃತ ಯೋಗವನ್ನು ಉಪಯೋಗ ಮಾಡ್ಕೋಬೋದು. ಇನ್ನು ಚಿನ್ನವನ್ನು ಖರೀದಿ ಮಾಡೋದಕ್ಕೆ ಒಳ್ಳೆಯ ಶುಭ ದಿನ ಅಂತ ಹೇಳ್ಬೋದು ಪುಷ್ಯ ನಕ್ಷತ್ರ ಗುರುವಾರ. ಇನ್ನು ಜಾತಕಗಳಲ್ಲಿ ಗುರುವಿನ ಬಲ ಚೆನ್ನಾಗಿದ್ದರೆ ಎಲ್ಲ ಚೆನ್ನಾಗಿದೆ ಅಂತಲೇ ಅರ್ಥ ಸ್ನೇಹಿತರೆ. ಇನ್ನು ಗುರು ಬಲಿಷ್ಠನಾಗಿರಬೇಕು ಅಂತಂದರೆ ಕೆಲವೊಂದು ವಿಶೇಷ ದಿನಗಳಲ್ಲಿ, ಅಂದರೆ ಈ ಥರ ನಕ್ಷತ್ರಗಳು ಬಂದಾಗ ನಾವು ಗುರುವಿನ ಆರಾಧನೆಯನ್ನು ಮಾಡೋದ್ರಿಂದ ವಿಶೇಷವಾದ ಫಲವನ್ನು ನಮಗೆ ಗುರು ಕೊಡ್ತಾನೆ ಅಂತ ಹೇಳ್ಬೋದು. ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಏನೇನು ಸೌಲಭ್ಯಗಳನ್ನು ಅನುಭವಿಸ್ಬೇಕೋ ಅದಕ್ಕೆಲ್ಲದಕ್ಕೂ ಗುರುವೇ ಕಾರಣ ಅಂತ ಹೇಳ್ಬೋದು. ನಾವು ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಬೇಕು, ಇನ್ಯಾವುದೇ ಒಂದು ಮಾಡಬೇಕು ಅಂದರೆ ಗುರುಬಲ ಚೆನ್ನಾಗಿ ಇರಬೇಕು. ಮದುವೆಗಳಾಗಲಿ, ಮಕ್ಕಳಾಗಲಿ, ಯಾವುದೇ ಒಂದಕ್ಕೂ ಗುರುಬಲ ಚೆನ್ನಾಗಿ ಇದ್ದರೆ ಮಾತ್ರ ಅದು ಸಾಧ್ಯ ಆಗುತ್ತೆ. ಗುರುವಿನ ಅನುಗ್ರಹವನ್ನು ನಾವು ಪಡಿಬೇಕು ಅಂದರೆ ಇಂತಹ ಪುಷ್ಯ ನಕ್ಷತ್ರ ಬಂದಾಗ ಗುರುವಿನ ಅನುಗ್ರಹವನ್ನು ಪಡೀಲಿಕ್ಕೆ ನಮಗೆ ಅವಕಾಶ ಸಿಗುತ್ತೆ. ಗುರುವಿನ ಆಶೀರ್ವಾದ ನಮಗೆ ಸಿಕ್ಕರೆ ನಮಗೆ ಎಲ್ಲ ಕಾರ್ಯಗಳು ಸುಗಮವಾಗಿ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಚಿನ್ನಕ್ಕೆ ಅಭಿಮಾನಿ ದೇವತೆ, ಬಂಗಾರಕ್ಕೆ ಅಭಿಮಾನಿ ದೇವತೆ ಗುರುಗ್ರಹ ಅಂತ ಹೇಳ್ಬೋದು. ಹಾಗಾಗಿ ಗುರುವಾರದ ದಿವಸ ಪುಷ್ಯ ನಕ್ಷತ್ರ ಬಂದರೆ ಚಿನ್ನ ಖರೀದಿಗೆ ಉತ್ತಮವಾದ ದಿನ ಅಂತ ಹೇಳ್ಬೋದು. ಇನ್ನು ವರ್ಷದ ಕೊನೆಯ ಪುಷ್ಯ ಯೋಗ ಇದು ತುಂಬ ವಿಶೇಷವಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಶುಕ್ಲ ಯೋಗ ಗರಜಕರಣದಲ್ಲಿ ನಮಗೆ ಗುರುಪುಷ್ಯಾಮೃತ ಯೋಗ ಬರ್ತಾ ಇದೆ. ಅಮೃತ ಸಿದ್ಧಿ ಯೋಗನೂ ಇದೆ. ಹಾಗಾಗಿ ಚಿನ್ನ ಖರೀದಿ ಮಾಡೋದು, ಹೂಡಿಕೆ ಮಾಡೋದು ಇದೆಲ್ಲದಕ್ಕೂ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಇನ್ನು ನೀವು ಅವತ್ತಿನ ದಿವಸ ಸೂರ್ಯೋದಯದಿಂದ ನಾಲ್ಕು ಗಂಟೆ ಅಂತ ಹೇಳಿದೆ, ಅಲ್ಲಿ ತನಕನೂ ಸಮಯ ಚೆನ್ನಾಗಿದೆ. ಆದಷ್ಟು ಒಂದು ಗಂಟೆಯ ಒಳಗಡೆನೆ ನೀವು ಯಾವುದಾದ್ರೂ ಹೂಡಿಕೆ ಮಾಡೋ ಅಥವಾ ಏನಾದರೂ ಖರೀದಿ ಮಾಡೋದು ಮಾಡ್ಕೋಬೋದು. ಮತ್ತು ಮೂರು ಗಂಟೆಯಿಂದ ಒಂದು ಮುಕ್ಕಾಲು ಗಂಟೆ ಟೈಮ್ ಇರುತ್ತೆ, ಮೂರು ಮುಕ್ಕಾಲು ತನಕನೂ ನೀವು ಆ ಸಮಯವನ್ನು ಉಪಯೋಗವನ್ನು ಮಾಡ್ಕೋಬೋದು. ಇನ್ನು ಗುರುಪುಷ್ಯಾಮೃತ ಯೋಗದಲ್ಲಿ ಮುಹೂರ್ತಗಳನ್ನು ಹುಡುಕೋ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಪುಷ್ಯ ನಕ್ಷತ್ರ ಬಂದಿದೆ ಗುರುವಾರದ ದಿವಸ ಅಂತಂದರೆ ತುಂಬ ಶುಭ ಅಂತಾನೆ ಅರ್ಥ. ಅದು ನಕ್ಷತ್ರ ಇರೋ ತನಕನೂ ಒಳ್ಳೆಯ ಸಮಯ ಅಂತಾನೆ. ಅದಕ್ಕಾಗಿ ಮುಹೂರ್ತಗಳನ್ನು ಹುಡುಕುವಂತಹ ಅವಶ್ಯಕತೆ ಇರೋದಿಲ್ಲ. ಇನ್ನು ಹೊಸ ಪ್ರಾರಂಭಗಳು ತುಂಬ ಮಂಗಳಕರ ಅಂತ ಹೇಳ್ಬೋದು. ಸಾವಿರ ಪಟ್ಟು ಹೆಚ್ಚು ನಮಗೆ ಫಲವನ್ನು ತಂದುಕೊಡುತ್ತೆ ಈ ದಿನಗಳಲ್ಲಿ ಮಾಡಿದಂತಹ ಹೂಡಿಕೆ ಅಂತ ಹೇಳ್ಬೋದು. ಬಹುಪಟ್ಟು ಲಾಭವನ್ನು ಅನುಭವಿಸ್ಬೋದು.
ಇನ್ನು ಚಿನ್ನ, ಪ್ಲ್ಯಾಟಿನಮ್ಮು, ಬೆಳ್ಳಿ, ವಜ್ರ ಈ ಥರ ಲೋಹಗಳನ್ನು ಖರೀದಿಯನ್ನು ಮಾಡ್ಬೋದು, ಹೂಡಿಕೆಯನ್ನು ಮಾಡ್ಬೋದು ನೀವು. ಮತ್ತು ಹೊಸ ವ್ಯಾಪಾರವನ್ನು ಶುರು ಮಾಡ್ಬೋದು, ಹೊಸ ಕೆಲಸಗಳನ್ನು ಮಾಡ್ಬೋದು. ಮತ್ತು ಯಾವುದರಲ್ಲಾದರೂ ಇನ್ವೆಸ್ಟ್ಮೆಂಟ್ ಮಾಡೋದು, ಹೂಡಿಕೆಯನ್ನು ಮಾಡ್ಬೋದು. ಚಿನ್ನ ಅಥವಾ ಸೈಟುಗಳನ್ನು ತಗೊಳ್ಳೋದು, ಹಣವನ್ನು ಎಲ್ಲಾದರೂ ಹೂಡಿಕೆಯನ್ನು ಮಾಡೋದು, ಈ ಥರ ಮಾಡಿ ವ್ಯವಹಾರಗಳನ್ನು ಮಾಡ್ಬೋದು, ವ್ಯಾಪಾರಗಳನ್ನು ಮಾಡ್ಬೋದು. ಮತ್ತು ಫ್ಲ್ಯಾಟ್ಗಳ ಖರೀದಿ ಮಾಡ್ಬೋದು, ಹೊಸ ಮನೆಯನ್ನು ಖರೀದಿ ಮಾಡ್ಬೋದು ಅಥವಾ ಬುಕ್ ಮಾಡ್ಕೋಬೋದು ನೀವು, ಅಥವಾ ಅಡ್ವಾನ್ಸ್ಗಳನ್ನು ಕೊಟ್ಟು ನೀವು ಬುಕ್ ಮಾಡ್ಕೋಬೋದು. ಮತ್ತು ಕಾರ್ಖಾನೆಗಳನ್ನು ಶುರು ಮಾಡೋದು ಅಥವಾ ಖರೀದಿ ಮಾಡೋದು, ಇದನ್ನೆಲ್ಲ ಮಾಡ್ಬೋದು. ಅಂಗಡಿಗಳು ಇತ್ಯಾದಿ ನೀವು ಯಾವುದು ಶುಭ ಕಾರ್ಯಗಳನ್ನು ಮಾಡಿದರೂ ಸಹ ಕೈಗೂಡುತ್ತೆ ಅಂತ ಹೇಳ್ಬೋದು. ಹತ್ತು ಪಟ್ಟು, ನೂರು ಪಟ್ಟು, ಸಾವಿರ ಪಟ್ಟು ಲಾಭವನ್ನು ತಂದುಕೊಡುತ್ತೆ. ವಾಹನವನ್ನು ಖರೀದಿ ಮಾಡ್ಬೋದು ಅವತ್ತಿನ ದಿವಸ. ಇನ್ನು ಗಣಪತಿ, ವಿಷ್ಣು, ಲಕ್ಷ್ಮೀ, ಕುಬೇರ, ಬೃಹಸ್ಪತಿ ಹೀಗೆ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ಬೋದು, ದೇವತೆಗಳ ಪ್ರಾರ್ಥನೆ. ಇನ್ನು ಹಳದಿ ವಸ್ತ್ರಗಳನ್ನು ಧರಿಸೋದು ತುಂಬ ಲಕ್ಕಿ ಅಂತ ಹೇಳ್ಬೋದು ಅವತ್ತಿನ ದಿವಸ. ಹಸುವಿನ ತುಪ್ಪದಿಂದ ದೀಪವನ್ನು ಹಚ್ಚಿದ್ರೆ ಭಗವಂತನಿಗೆ ತುಂಬ ಪ್ರೀತಿಯಾಗುತ್ತೆ ಅಂತ ಹೇಳ್ಬೋದು. ಮತ್ತು ಹಳದಿ ಹೂವಿನಿಂದ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ವಿಶೇಷವಾದ ಸ್ತೋತ್ರ ಪಾರಾಯಣ ಮಾಡೋದು, ರಂಗೋಲಿಗಳನ್ನು ಹಾಕೋದು, ಮಕ್ಕಳಿಗೆ ವಿಶೇಷವಾಗಿ ವಿದ್ಯೆಗೋಸ್ಕರ ಯಾವುದಾದ್ರೂ ಸ್ತೋತ್ರಗಳನ್ನು ಹೇಳ್ಕೊಡೋದು, ಹೇಳಿಸೋದು, ಈ ಥರ ಮಾಡ್ಬೋದು. ಮತ್ತು ಓದುವಂತಹ ಮಕ್ಕಳಿಗೆ ಪುಸ್ತಕ, ಪೆನ್ನು, ಪೆನ್ಸಿಲು ಈ ಥರದ್ದನ್ನು ದಾನವಾಗಿ ಕೊಡಿಸೋದು ನಿಮ್ಮ ಮಕ್ಕಳ ಕೈಯಿಂದ. ಹೀಗೆ ತುಂಬ ವಿಶೇಷವಾದ ಫಲವನ್ನು ಪಡಿತೀರ. ಗುರುವು ಬುದ್ಧಿವಂತಿಕೆ, ಜ್ಞಾನ, ಅದೃಷ್ಟ, ಸಂಪತ್ತನ್ನು ಕರುಣಿಸ್ತಾರೆ ಗುರುಗಳು. ಹಾಗಾಗಿ ಇಂತಹ ಗುರುವಿನ ಒಂದು ನಮಗೆ ಬಲ ಬೇಕು, ಗುರುವಿನ ಒಂದು ಆಶೀರ್ವಾದ ಬೇಕು ಅಂದರೆ ಇಂತಹ ಪುಷ್ಯ ನಕ್ಷತ್ರ ಬಂದಾಗ ನಾವು ಉಪಯೋಗವನ್ನು ಮಾಡ್ಕೋಬೇಕು ಸ್ನೇಹಿತರೆ. ಗುರುವಿನ ದಿನದೊಂದಿಗೆ ಈ ನಕ್ಷತ್ರ ಜೋಡಣೆ ಆದ ಕಾರಣ ನಕ್ಷತ್ರದ ಗುಣವೂ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇಂಥ ಒಂದು ದಿನ ಜನರಿಗೆ ಯಶಸ್ಸು, ಸಂಪತ್ತು, ಜ್ಞಾನ, ಹಣ, ಅಭಿವೃದ್ಧಿ, ಕೀರ್ತಿ ಎಲ್ಲವನ್ನ ತಂದುಕೊಡುತ್ತೆ. ಹಾಗಾಗಿ ಗುರುಪುಷ್ಯಾಮೃತ ಯೋಗ ಇಪ್ಪತ್ತೊಂದನೇ ತಾರೀಕು ಗುರುವಾರದ ದಿವಸ ಬರ್ತಾ ಇದೆ. ಎಲ್ಲರೂ ಇದರ ಉಪಯೋಗವನ್ನು ಮಾಡಿಕೊಳ್ಳ್ರಿ. ವಿಶೇಷವಾಗಿ ಏನಾದರೂ ಪೂಜೆಗಳನ್ನು ಮಾಡ್ತೀನಿ ಅಂತಂದರೆ ಶುರು ಮಾಡ್ಕೋಬೋದು ಅವತ್ತಿನ ದಿವಸದಿಂದ. ಮತ್ತು ಪುಷ್ಯ ನಕ್ಷತ್ರ ಬರೋ ತನಕನೂ ಮಾಡ್ಕೋಬೋದು. ಇಲ್ಲ ಅಂತಂದರೆ ಅವತ್ತಿನ ದಿವಸ ನೀವು ಶುರು ಮಾಡಿಕೊಂಡು ಕಂಟಿನ್ಯೂ ಮಾಡ್ಬೋದು. ಮತ್ತು ಸ್ತೋತ್ರ ಪಾರಾಯಣಗಳು, ರಂಗೋಲಿಗಳನ್ನು ಹಾಕ್ಕೊಳ್ಳೋದು, ಏನಾದರೂ ಒಂದು ಪೂಜೆಯನ್ನು ಹಿಡಿಯೋದು, ಈ ಥರ ನೀವು ಯಾವುದೇ ಒಂದು ಒಳ್ಳೆಯ ಶುಭ ಕಾರ್ಯಕ್ಕೆ ಕೈ ಹಾಕಿದ್ರೂ ಅದು ಯಶಸ್ಸನ್ನು ತಂದುಕೊಡುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ಚಿನ್ನ ಖರೀದಿ, ಚಿನ್ನದಲ್ಲಿ ಹೂಡಿಕೆ ಗುರುಗ್ರಹ ಆದ ಕಾರಣ ಈ ಥರ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಇನ್ನು ಬೆಳಗ್ಗೆ ಹತ್ತು ಗಂಟೆಗೆ ನೀವು ಖರೀದಿಯನ್ನು ಮಾಡೋದು ಅದನ್ನು ಮಾಡ್ಕೋಬೋದು. ಒಟ್ಟಿನಲ್ಲಿ ಒಂದು ಗಂಟೆ ಒಳಗಡೆನೇ ನೀವು ಕೆಲಸಗಳನ್ನು ಮಾಡಿಕೊಳ್ಳ್ರಿ. ಇಲ್ಲಾಂದರೆ ಮೂರು ಗಂಟೆಯಿಂದ ಮೂರು ಮುಕ್ಕಾಲು ತನಕನೂ ನೀವು ಸಮಯವನ್ನು ಉಪಯೋಗವನ್ನು ಮಾಡ್ಕೋಬೋದು. ಇದಿಷ್ಟು ಗುರುಪುಷ್ಯಾಮೃತ ಯೋಗದ ಬಗ್ಗೆ ತಿಳಿಸ್ಕೊಟ್ಟೆ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.